Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದುಬಿಟ್ಟು ಸೆವೆನ್ ತರ್ಟಿ ಆಗ್ತಾಯಿದೆ. ಸೊ ಸೆವೆನ್ ತರ್ಟಿಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮನೆ ಕೆಲಸ ಎಲ್ಲ ನೀಟಾಗಿ ಮುಗಿಸ್ಕೊಂಡೆ. ಸೊ ಈಗ ಅಡುಗೆ ಕೂಡ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ನಾನು ಬ್ರಷ್ ಮಾಡಿಬಿಟ್ಟು ಮುಖ ತೊಳ್ಕೊಂಡಿದ್ದೀನಿ ಅಷ್ಟೇ, ಇನ್ನೂ ಸ್ನಾನ ಮಾಡಿಲ್ಲ. ಸೊ ಹೋಗಿ ನಾನೀಗ ಪಟ ಪಟ ಅಂತೇಳಿ ಅಡುಗೆ ಮುಗಿಸ್ಕೊಂಡ್ಬಿಡ್ತೀನಿ. ಸೊ ಅಡುಗೆಗೆ ಇವತ್ತು ಉತ್ತಪ್ಪ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ ಉತ್ತಪ್ಪ ಬರುತ್ತಲ್ವ, ಸೊ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ನಿನ್ನೆ ನೈಟು ರುಬ್ಬಿ ಇಟ್ಕೊಂಡಿದ್ದೆ, ಮಾರ್ನಿಂಗ್ ಮಾಡಿದ್ರಾಯಿತು. ಸೊ ಇವತ್ತು ಸ್ಯಾಟರ್ಡೆ ಬೇರೆ, ತಿಂದು ಹೋಗ್ತಾರೆ, ಡಬ್ಬಿಗೇನು ಹಾಕೋದಿರಲ್ಲ. ಸೊ ಹಾಗಾಗಿ ಬೆಳಗ್ಗೆ ತಕ್ಷಣ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಇವತ್ತು ಅದು ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಒಂದು ಹತ್ತು ಹದಿನೈದು ನಿಮಿಷದಲ್ಲೇ ನಾನು ಪಟ ಪಟ ಅಂಥೇಳಿ ಅಡುಗೆ ಮುಗಿಸ್ಕೊಂಡೆ. ಅಂದರೆ ನಾನು ಇವತ್ತು ಉತ್ತಪ್ಪ ಮಾಡ್ತಾ ಇದ್ದೀನಲ್ವ, ಅದಕ್ಕೆ ನಾನು ದೋಸೆಗೂ ಆಗಬೇಕು ಅಂತೇಳಿ
ಪೊಟೊಟೊ ಪಲ್ಯ ಮಾಡ್ಕೋತಾ ಇದ್ದೀನಿ. ಇದು ನಮ್ಮನೆಯಲ್ಲಿ ತುಂಬಾ ಇಷ್ಟ, ಅದರಲ್ಲೂ ನಾನು ಚೆನ್ನಾಗಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಸೊ ಅದನ್ನೇ ಜಾಸ್ತಿ ಮಾಡ್ತಾ ಇರ್ತೀನಿ.
ವೆಜಿಟೇಬಲ್ಸ್ ಎಲ್ಲ ಹಾಕಿಬಿಟ್ಟು ಸಾರು ಮಾಡಿದ್ದೀನಿ. ಸೊ ಎರಡಕ್ಕೂ ಕಾಂಬಿನೇಷನ್ ಆಗಬೇಕು, ಯಾಕಂದರೆ ಪಡ್ ಬೇಡ್ತಾರೆ, ಉತ್ತಪ್ಪ ಬೇಡ್ತಾರೆ, ದೋಸೆ ಬಿಡ್ತಾರೆ, ಯಾವ್ದು ಬಿಡ್ತಾರೆ ಅಂತ ಗೊತ್ತಾಗಲ್ಲ. ಸೊ ಹಾಗಾಗಿ ಎಲ್ಲದಕ್ಕೂ ಕೂಡ ಒಂದೇ ಥರ ಇರಲಿ ಅಂತ ಹೇಳ್ಬಿಟ್ಟು ಎರಡು ಮಾಡ್ಕೊಂಡಿದ್ದೀನಿ. ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಸೊ ಅದನ್ನು ಹಾಕ್ಕೊಡ್ತೀನಿ. ಸೊ ಹಾಗಾಗಿ ಇಲ್ಲಿ ಸಾರು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಪೊಟ್ಯಾಟೊ ಪಲ್ಯ ಕೂಡ ರೆಡಿ ಆಗಿದೆ. ಸೊ ಇನ್ನೇನಿಲ್ಲ, ಹಿಟ್ಟು ಕೂಡ ಕಲ್ಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಹಾಕ್ಕೊಟ್ಬಿಡ್ತೀನಿ. ಸೊ ಈ ಥರ ಚಿಕ್ಕ ಚಿಕ್ಕದು ಉತ್ತಪ್ಪ ಹಾಕ್ಕೊಟ್ಟಿದ್ದೀನಿ. ಅಮ್ಮಗೆ ಉತ್ತಪ್ಪ ಅಂದರೆ ತುಂಬ ಇಷ್ಟ ಅಂತೆ, ಸೊ ಹಾಗಾಗಿ ಹಾಕ್ಕೊಟ್ಟಿದ್ದೀನಿ. ತಗೊಂಡು ಊಟ ಮಾಡು. ಹ್ಞೂ
ಆಕೆ ಪಲ್ಯ
ಚೆನ್ನಾಗಿ ಹೆಂಗದ?
ಸೂಪರ್.
ಹ್ಞೂ ಸೂಪರ್. ಈ ಏನು ನೋಡಮ್ಮ, ಈ ಅಲ್ಲ ಹೋಗ್ಯದ ಅಷ್ಟು
ಹ್ಞೂ ನಂಗೆ ಮಮ್ಮಿ ನಾ ರಾಕ್ಷಸ ಕಾಣುತ್ತೇನಿಲ್ಲ.
ಇಲ್ಲ.
ಫ್ರೆಂಡ್ಸ್, ಇನ್ನು ಎಕ್ಸಾಮ್ ನಡೀತಿರೋದ್ರಿಂದ ಬೆಳಗ್ಗೆ ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇನ್ನು ಟ್ವೆಲ್ ಓ ಕ್ಲಾಕ್ ಆದ್ರೂ ಕೆಲಸ ಮುಗಿಯೋದೇ ಇಲ್ಲ. ನನ್ನ ಕೆಲಸ ಇನ್ನೂ ಮುಗ್ದಿರಲಿಲ್ಲ, ಅಷ್ಟೊತ್ತಿಗೆ ಟೈಮ್ ಆಗಿಬಿಟ್ಟಿತ್ತು. ಇನ್ನು ಸ್ಕೂಲಿಂದ ಎಕ್ಸಾಮ್ ಮುಗಿಸ್ಕೊಂಡು ಮನೆಗೆ ಬಂದರು. ಅದಾದಮೇಲೆ ಸ್ವಲ್ಪ ಹೊತ್ತು ಊಟ ಮಾಡಿಸಿ ರೆಸ್ಟ್ ಮಾಡಿ ಅಂತೇಳಿದರೆ ಈ ಥರ ಡ್ಯಾನ್ಸ್ ಮಾಡ್ಕೊಂಡು ಕೂತ್ಕೊಂಡಿದ್ದಾಳೆ ನೋಡಿ. ಟಿ ವಿ ಹಚ್ಕೊಳ್ಳೋದು, ವೈಫೈ ಕನೆಕ್ಟ್ ಕೊಟ್ಕೊಳ್ಳೋದು, ಡ್ಯಾನ್ಸ್ ಮಾಡೋದು, ಪ್ರಾಕ್ಟೀಸ್ ಮಾಡೋದು, ಯಾವುದಾದ್ರೂ ಕಾಮಿಡಿ ಇತ್ತು ಅಂದರೆ ಅದನ್ನು ಪ್ರಾಕ್ಟೀಸ್ ಮಾಡೋದು, ಡಬ್ಬಿಂಗ್ ಇರುತ್ತಲ್ವ ಡಬ್ಬಿಂಗ್ ಮಾಡೋದು, ಈ ಥರ ಮಾಡ್ತಾ ಇರ್ತಾಳೆ. ಹಾಗೆ ಇರಲಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೋತಾ ಇದ್ದೀನಿ. ಅಂದ್ರೂ ಕೂಡ ಅವಳಿಗೆ ತುಂಬ ಇಷ್ಟ ಈ ಥರದ್ದು ಡ್ಯಾನ್ಸ್ಗಳಿಗೆ ಸ್ಟೆಪ್ ಹಾಕೋದಾಗಿರ್ಬೋದು. ಕೆಲವೊಂದು ಡ್ಯಾನ್ಸ್ಗಳನ್ನು ಅವಳೇ ಓನಾಗಿ ಮಾಡ್ಕೊಂಡಿರ್ತಾಳೆ.
ಸೊ ನಾನು ಇದನ್ನೇ ಕಲಿಬೇಕು, ಇದನ್ನು ಕಲಿಸ್ಬೇಕು ಅಂತೇನಿಲ್ಲ. ಸೊ ಕಲಿಸೋದಕ್ಕೆ ಟ್ರೈ ಮಾಡಿದ್ರೆ ಅವಳು ಕಲಿತಾಳೆ. ಬಟ್ ಆಲ್ಮೋಸ್ಟ್ ನೋಡಿನೇ ಜಾಸ್ತಿ ಕಲಿಯೋದು. ಈ ಥರನ ವೀಡಿಯೋಸ್ಗಳನ್ನು ಹಚ್ಕೊಂಡ್ಬಿಟ್ಟು ನೋಡಿ ಕಲಿತಾ ಇರ್ತಾಳೆ. ಡ್ಯಾನ್ಸ್ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಈ ಥರ ಸ್ಟೆಪ್ಗಳಿದ್ದರೆ ಅಂತೂ ಮುಗಿದೇ ಹೋಯಿತು. ಆ ಸ್ಟೆಪ್ಗಳಿಗೆ ತಕ್ಕ ಹಾಗೆಯೇ ಮಾಡ್ತಾ ಇರ್ತಾಳೆ. ಒಂದು ಡ್ಯಾನ್ಸನ್ನು ಟೂ ಡೇಸಲ್ಲಿ ತ್ರೀ ಡೇಸಲ್ಲಿ ಮುಗಿಸ್ಬಿಡ್ತಾಳೆ. ಅಷ್ಟು ಪರ್ಫೆಕ್ಟಾಗಿ ನೋಡಿ ಕಲಿತಾಳೆ. ಸೊ ಅದೊಂದು ನನಗೆ ತುಂಬಾ ಇಷ್ಟ. ಸೊ ಇವಳ ಡ್ಯಾನ್ಸ್ ನೋಡ್ಕೊಂಡು ಕೂತ್ಕೊಂಡ್ರೆ ಮಧ್ಯಾಹ್ನದ ಅಡುಗೆ ಕೂಡ ಮಾಡ್ಕೋಬೇಕಲ್ವ, ಹಾಗಾಗಿ ಅಡುಗೆ ಮಾಡ್ಕೊಳ್ಳೋಣ ಅಂಥೇಳಿ ಹೋಗ್ತಾಯಿದ್ದೀನಿ. ಸೆಕೆ ಆಗಿರೋದ್ರಿಂದ ಮೊಸರಲ್ಲಿ ನಾನು ಮಜ್ಜಿಗೆ ಮಾಡಿಕೊಂಡು ಎಲ್ರಿಗೂ ಒಂದೊಂದು ಗ್ಲಾಸ್ ಕೊಡೋಣ ಅಂಥೇಳಿ ರೆಡಿ ಮಾಡ್ತಾಯಿದ್ದೀನಿ. ಈ ಕಡೆ ಅನ್ನ ಕೆಟ್ಟಿದ್ದೀನಿ. ಅನ್ನ ಮಜ್ಜಿಗೆನಾದರೂ ಊಟ ಮಾಡ್ತಾರೆ, ಇಲ್ಲದೆ ಹೋದರೆ ಮಜ್ಜಿಗೆ ಹಾಗೇ ಕುಡಿತಾರೆ ಅಂಥೇಳಿ ಸೊ ಎರಡೂ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಇನ್ನು ಮಧ್ಯಾಹ್ನದ ಅಡುಗೆ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿರ್ತೀನಿ. ಕೆಲವೊಂದು ಸಾರಿ ವರ್ಕ್ಗಳೆಲ್ಲ ಬಂದುಬಿಡುತ್ತೆ. ಆ ವರ್ಕ್ ಟೈಮ್ನಲ್ಲಿ ಅಡುಗೆ ಮಾಡಿಕೊಂಡು ಕೂತ್ಕೊಂಡಿದ್ರೆ ಆಗೋದಿಲ್ಲ. ಅದರಲ್ಲೂ ಈಗ ಎಕ್ಸಾಮ್ ಇದೆ ಅಲ್ವಾ, ಸೊ ಎಕ್ಸಾಮ್ಗೋಸ್ಕರ ಅವರಿಗೆ ರೆಡಿ ಮಾಡಿಸ್ಬೇಕು. ಮಧ್ಯಾಹ್ನಕ್ಕೆ ಓದಿಸ್ಕೋತ ಕೂತ್ಕೊಂಡ್ರೆ ಎಷ್ಟು ಟೈಮ್ ಆಗುತ್ತೋ ಗೊತ್ತೇ ಆಗೋದಿಲ್ಲ. ಕಂಪ್ಲೀಟಾಗಿ ಮುಗಿಸಿದ ಮೇಲೇ ಹೇಳೋದು. ಆ ಮಿಡಲಲ್ಲಿ ನನಗೆ ಹೋಗಿ ಅಡುಗೆ ಮಾಡಿಕೊಂಡು ನೈಟೆಲ್ಲ ಸೊ ಈ ಥರದ ಟೆನ್ಷನ್ಗಳೆಲ್ಲ ನಡೆಯೋದೇ ಇಲ್ಲ. ಹಾಗಾಗಿ ಬಿಫೋರೇ ಮಾಡ್ಕೊಂಡಿರ್ತೀನಿ. ಇನ್ನು ಹಿಟ್ಟೆಲ್ಲ ಉಳಿದಿತ್ತಲ್ವ, ಅದಕ್ಕೋಸ್ಕರ ಅದ್ರ ಜೊತೆ ಕಾಂಬಿನೇಷನ್ ಆಗಿ ವಡೆ ಹಾಕೋಣ ಅಂತ ಹೇಳಿಬಿಟ್ಟು ಉದ್ದಿನಬೇಳೆ ನೆನೆ ಇಟ್ಕೊಂಡಿದ್ದೆ. ನನಗೆ ಬೆಳಗ್ಗೆ ಮಾಡೋದಕ್ಕೆ ಟೈಮ್ ಸಿಗಲೇ ಇಲ್ಲ, ಹಾಗಾಗಿ ಮಾಡಲೇ ಇಲ್ಲ. ಅವ್ರಿಗೂ ಕೂಡ ಅಷ್ಟೊಂದು ಇಷ್ಟ ಇರಲಿಲ್ಲ ಅಲ್ವಾ, ಸೊ ಮಾಡು ತಿಂತೀನಿ ಅಂತ ಹೇಳಿದರೆ ಮಾಡ್ತಾಯಿದ್ದೆ. ಸೊ ಇಷ್ಟ ಇಲ್ಲದೆ ಇರೋ ಕಾರಣವಾಗಿ ನಾನು ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ನೈಟ್ ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದರಲ್ಲೂ ಇದೊಂದು ಸೀರೆ ಕುಚ್ಚಿತ್ತು, ತುಂಬಾ ಅರ್ಜೆಂಟ್ ಇತ್ತು ಕೊಡೋದು. ಅದರಲ್ಲಿ ನನಗೆ ನೆನಪೇ ಆಗಲಿಲ್ಲ, ನಾನು ಟೂ ಡೇಸಲ್ಲಿ ಹಾಕಿ ಕೊಡಬೇಕಾಗಿತ್ತು. ಸೊ ಈಗ ಎಕ್ಸಾಮ್ ಟೆನ್ಷನ್ನಲ್ಲಿ ನನಗೆ ಈ ಥರ ವರ್ಕ್ಗಳಂದರೆ ಸ್ವಲ್ಪ ಸ್ಟಾಪ್ ಮಾಡ್ಕೊಂಡ್ಬಿಡ್ತೀನಿ. ಮೊದಲು ಫಸ್ಟು ಎಕ್ಸಾಮು, ಅದಾದಮೇಲೆ ನನ್ನ ಓನ್ ಕೆಲಸಗಳು, ಹಾಗಾಗಿ ಸ್ಕಿಪ್ ಮಾಡಿದ್ದೆ. ಸೊ ಈಗ ಟೈಮ್ ಇದೆ ಅಂತ ಹೇಳಿಬಿಟ್ಟು ಈಗ ರೆಡಿ ಮಾಡ್ತಾಯಿದ್ದೀನಿ. ಇದರಲ್ಲಿ ನಮ್ಮ ಅಪ್ಪು ಅಮ್ಮ ಅಂತೂ ಮಲ್ಕೊಂಡಿದ್ರು. ಸೊ ಅವ್ರು ಮಲ್ಕೊಂಡಿದ್ದಾರೆ, ಟೈಮ್ ಸಿಗುತ್ತೆ ಒನ್ ಅವರು, ಅದರಲ್ಲಿ ಎಷ್ಟಾಗುತ್ತೋ ಅಷ್ಟು ಇದನ್ನು ಮುಗಿಸೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಇದು ಲಾಸ್ಟ್ ಟೈಮ್ ಒಂದು ಸೀರೆ ಹಾಕಿದ್ದೆ, ಸೇಮ್ ಸೀರೆ ಇದೆ, ಬಟ್ ಇದು ಬೇರೆಯವ್ರದ್ದು ಸೀರೆ ಇದೆ. ಹಾಗಾಗಿ ಅವರಿಗೆ ಆ ಡಿಸೈನ್ ಹಾಕಿದ್ನಲ್ವ, ತುಂಬ ಇಷ್ಟಪಟ್ಟಿದ್ದರು, ಅದನ್ನೇ ನಾನು ಹಾಕಿ ಕೊಡ್ತಾಯಿದ್ದೀನಿ. ಇನ್ನು ಈ ಡಿಸೈನ್ ಹಾಕಬೇಕಂದ್ರೆ ಕಂಟಿನ್ಯೂಸ್ ಆಗಿ ಕೂತ್ಕೊಂಡ್ರೆ ಟೂ ಡೇಸಲ್ಲಿ ಆಗುತ್ತೆ. ನಾವು ಎದ್ದು ಕೂತ್ಕೊಂಡು ಈ ಥರ ಕೆಲಸ ಮಾಡಿಕೊಂಡು ಮಾಡ್ಕೊಂಡಿದ್ದೆ ಆದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಇನ್ನು ಅದಾದಮೇಲೆ ನೈಟು ಒಂದು ಫಂಕ್ಷನ್ ಇತ್ತು, ಬರ್ತಡೇ ಪಾರ್ಟಿ. ನನಗಂತೂ ನೆನಪೇ ಇರಲಿಲ್ಲ. ಹಾಗಾಗಿ ಸಡನ್ನಾಗಿ ಬಂದು ಬಿಫೋರೇ ಹೇಳಿದರು, ಬಟ್ ಅಂದರೆ ಒನ್ ಅವರ್ಗಿಂತ ಮುಂಚೆ ಅಷ್ಟೇ. ಹಾಗಾಗಿ ಮತ್ತೆ ಸಡನ್ನಾಗಿ ಎಲ್ಲ ವರ್ಕ್ಗಳನ್ನು ಅಷ್ಟೇ ಬಿಟ್ಬಿಟ್ಟು ಮನೆ ಕೆಲಸ ಮುಗಿಸ್ಕೊಂಡು ಅದಾದಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಸೊ ಈ ಥರ ರೆಡಿಯಾಗಿದ್ದೀನಿ ಪಟ ಪಟ ಅಂತೇಳಿ. ಈ ಕೆಲಸಗಳ ಮಧ್ಯೆ ನನಗೆ ಹೋಗಿ ಗಿಫ್ಟ್ ತರೋಣ ಚೆನ್ನಾಗಿರೋದು ಅಂತ ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ. ಹೊರಗಡೆ ಹೋಗಬೇಕಾದ್ರೆ ಮಕ್ಕಳಿರ್ತಾರೆ, ಅವರನ್ನು ಕರ್ಕೊಂಡು ನಾನೊಬ್ಬಳೇ ಹೋಗಿ ಎಲ್ಲಿ ತೊಗೊಂಡು ಬರೋಣ ಅಂತ ಹೇಳಿಬಿಟ್ಟು ಬಿಟ್ಟಿದ್ದೆ. ಸೊ ಹಾಗಾಗಿ ಅಮೌಂಟ್ ಕೊಟ್ಟರಾಯಿತು ಅಂತ ಅಂದ್ಕೊಂಡೆ ನಾನು. ಇನ್ನು ಮಕ್ಕಳಿಗೆ ಅಂದಮೇಲೆ ಅವ್ರಿಗೆ ಇಷ್ಟ ಆಗೋದನ್ನೇ ಕೊಡಬೇಕು. ಆ್ಯಕ್ಚುಲಿ ನನಗೆ ಸ್ವಲ್ಪ ಕೆಲಸಗಳ ಅಂತರದಲ್ಲಿ ಹೋಗೋಕ್ಕಾಗಲೇ ಇಲ್ಲ. ಹಾಗಾಗಿ ಅಮೌಂಟ್ ಕೊಡೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡು ಇನ್ನು ಹೋಗ್ತಾ ಇದ್ದೀನಿ. ನಾನಂತೂ ರೆಡಿಯಾಗಿದ್ದೆ. ಇಲ್ಲಿ ಕೆಳಗಡೆ ಬಂದರೆ ಇವರು ಆಂಟಿ ಎಲ್ಲರೂ ಕೂಡ ರೆಡಿಯಾಗಿದ್ದರು. ಅವ್ರ ಜೊತೆ ಕೆಲವೊಂದು ಫೋಟೋಸ್ಗಳನ್ನು ತೆಗೆಸ್ಕೊಂಡೆ.
ಕಾಣಲಾಗಿರಲ್ಲ ಒಳಗ,
ಕತ್ತಿಲಾಗ್ಯದ್ರಿ.
ಹೌದಾ? ಕಾಣಲಾಗಿರ ನೋಡು. ಆಂಟಿ ಎಲ್ಲ ನಾವು ಅಕ್ಕ ಎಲ್ಲರೂ ಕಲರ್ ಕಲರ್ ಸ್ಯಾರಿ ಇಟ್ಕೊಂಡೇವಿ ಅಂತೇಳಿ ಕಾಣತ್ತೀವಿ.
ಫ್ರೆಂಡ್ಸ್, ಇನ್ನು ಫಂಕ್ಷನ್ನು ಸೆವೆನ್ ತರ್ಟಿಗಿತ್ತಲ್ವ, ನಾವು ಬೇಗ ರೆಡಿ ಆಗಲಿಲ್ಲ. ಹೆಣ್ಮಕ್ಳಂದರೆ ಬೇಗ ರೆಡಿ ಆಗೋದಕ್ಕೆ ಆಗೋದೇ ಇಲ್ಲ. ಮಿರರ್ ಮುಂದೆ ಕೂತ್ಕೊಂಡ್ಬಿಟ್ರೆ ಬರೋದೇ ಇಲ್ಲ. ಸೊ ಹಾಗಾಗಿ ನಾವು ಕೂಡ ಸ್ವಲ್ಪ ಲೇಟ್ ಆಯಿತು ಅಂತ ಅನ್ಕೋತೀನಿ. ಯಾಕಂದರೆ ನಾವು ಹೋಗುವಷ್ಟೊತ್ತಿಗೆ ಎಲ್ಲರೂ ಬಂದುಬಿಟ್ಟಿದ್ರು. ಇನ್ನು ಇದು ಫಂಕ್ಷನ್ ಇರೋದು ವೆಂಕಟಗಿರಿ ರೆಸ್ಟೋರೆಂಟ್ನಲ್ಲಿ ಇಟ್ಟಿದ್ದರು. ತುಂಬ ಚೆನ್ನಾಗಿತ್ತು. ಇನ್ನು ಔಟ್ಸೈಡ್ ಇರೋದ್ರಿಂದ ಗಾರ್ಡನಲ್ಲಿ ಇಟ್ಟಿದ್ರಲ್ವ, ಹಾಗಾಗಿ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಈಗಿರುವ ಕ್ಲೈಮೇಟಿಗೆ ಹೊರಗಡೆ ಫಂಕ್ಷನ್ ಇರೋದು ತುಂಬ ಸಖತ್ತಾಗಿರುತ್ತೆ. ಸೊ ನಾವು ಹೋಗೋಷ್ಟೊತ್ತಿಗೆ ಎಷ್ಟೊಂದು ಜನ ಬಂದುಬಿಟ್ಟಿದ್ರು. ತುಂಬ ಇನ್ನು ಎಲ್ಲರೂ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ಆಲ್ಮೋಸ್ಟ್ ಒಂದು ಅರ್ಧ ಜನ ಬಂದುಬಿಟ್ಟಿದ್ರು. ಇನ್ನು ನಾವೇ ಲೇಟ್ ಅಂತ ಅನ್ಕೋತೀನಿ. ಇನ್ನು ನಾವು ಹೋದ್ಮೇಲೆ ಅಲ್ಲಿ ನನಗೆ ಕೆಲವೊಬ್ಬರು ಗೊತ್ತಿದ್ದರು, ಅವ್ರ ಜೊತೆ ಮಾತಾಡಿಕೊಂಡು ಕೂತ್ಕೊಂಡಿದ್ವಿ. ಸೊ ಅದಾದಮೇಲೆ ಹಾಗೆ ಒಬ್ಬರು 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 ಬಂದು ಕೂತ್ಕೋತಾ ಇದ್ದರು. ಸೊ ಅವ್ರ ಜೊತೆನೂ ಕೂಡ ಮಾತಾಡಿಸ್ಕೊಂಡು ಅದಾದಮೇಲೆ ಅಕ್ಕ ನಾನು ಫುಲ್ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಆಂಟಿ ಅಂತೂ ಸೊ ನನಗೆ ಪರಿಚಯ ಇರೋರು ಒಬ್ಬರು ಸಿಕ್ಕರಲ್ವ, ಹಾಗಾಗಿ ಅವ್ರ ಜೊತೆ ಮಾತಾಡಿಕೊಂಡು ಕೂತ್ಕೊಂಡಿದ್ವಿ. ಸೊ ಅವ್ರು ಬರ್ತಾರಂಥೇಳಿ ನನಗೆ ಗೊತ್ತಿರಲಿಲ್ಲ. ನಾನು ಕೂಡ ಈ ಫಂಕ್ಷನ್ಗೆ ಬರ್ತೀನಿ ಅಂತ ಹೇಳಿಬಿಟ್ಟು ಅವ್ರಿಗೂ ಗೊತ್ತಿರಲಿಲ್ಲ. ಸೊ ಸಡನ್ನಾಗಿ ಹಿಂದ್ಗಡೆ ಕೂತ್ಕೊಂಡಿದ್ರಲ್ವ, ಹಾಗಾಗಿ ಮಾತಾಡಿಸ್ಕೊಂಡು ಕೂತ್ಕೊಂಡಿದ್ವಿ. ಇನ್ನು ನಾವು ಮತ್ತು ಅಜ್ಜಿ ಭೇಟಿಯಾಗಿರೋದು ತುಂಬ ಖುಷಿಯಾಯಿತು. ಅವರಿಗೂ ಕೂಡ ತುಂಬಾ ಖುಷಿಯಾಯಿತು. ಯಾಕಂದರೆ ನಮ್ಮ ರಿಲೇಷನ್ದವರು ಎಲ್ಲಾದರೂ ಹೊರಗಡೆ ಹೋದಾಗ ಸಿಕ್ಕರು ಅಂದರೆ ಎಷ್ಟು ಖುಷಿ ಆಗುತ್ತಲ್ವ, ಅದೇ ರೀತಿಯಾಗಿ ನನಗೂ ಕೂಡ ಖುಷಿಯಾಯಿತು. ನನಗೆ ನೋಡಿರಲಿಲ್ಲ ಅವರು, ಬಟ್ ಅವರು ನನಗೆ ಪರಿಚಯ ಇತ್ತು. ನಾನು ಇನ್ನು ನನ್ನನ್ನು ನೋಡಿ ಗುರ್ತು ಹಿಡ್ಕೊಂಡು ಮಾತಾಡಿಸ್ರಲ್ವ, ತುಂಬಾ ಖುಷಿಯಾಯಿತು. ಫೋರ್ ಇಯರ್ಸ್ ಆಗಿತ್ತು ಸೊ ನಾವು ಅವರು ಭೇಟಿಯಾಗಿ ಮಾತಾಡಿರೋದು. ಹಾಗಾಗಿ ಸ್ವಲ್ಪ ಪರಿಚಯ ಮಾಡ್ಕೊಳ್ಳೋದ್ರಲ್ಲಿ, ಕೂನ ಹಿಡಿಯೋದ್ರಲ್ಲಿ ಸ್ವಲ್ಪ ಗೊತ್ತಾಗಲಿಲ್ಲ. ಸೊ ಅದಾದಮೇಲೆ ಫಂಕ್ಷನ್ ಹಾಲಲ್ಲಿ ಎಲ್ಲರೂ ಬಂದುಬಿಟ್ಟಿದ್ರು. ಇನ್ನೇನು ಫಂಕ್ಷನ್ ಕೂಡ ಸ್ಟಾರ್ಟ್ ಆಗಿಬಿಡುತ್ತೆ. ಈ ಫಂಕ್ಷನ್ ಡೆಕೋರೇಷನ್ ಬಂದುಬಿಟ್ಟು ಈ ಥರ ಸಿಂಪಲ್ ಆಗಿ ಮಾಡಿದ್ದಾರೆ, ಬಟ್ ಅಷ್ಟೇ ಕ್ಯೂಟ್ ಕ್ಯೂಟ್ ಆಗಿದೆ.
ನಾವು ಹೋಗಿರೋದು ಬರ್ತ್ಡೇ ಸೆಲೆಬ್ರೇಷನ್ಗಲ್ವ, ಹಾಗಾಗಿ ಫಸ್ಟ್ ಬರ್ತ್ಡೇ ಅವರಿಗೆ ತುಂಬಾ ಗ್ರ್ಯಾಂಡಾಗಿ ಮಾಡಬೇಕು ಅಂಥೇಳಿ ಇಷ್ಟ ಇತ್ತು. ಹಾಗಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಬೇಕು ಅಂಥೇಳಿ ಹೋಟೆಲಲ್ಲಿ ಇಟ್ಕೊಂಡಿದ್ರು. ಇನ್ನು ಅದಾದಮೇಲೆ ಋತು ಕೂಡ ಬಂದುಬಿಟ್ಟ. ಸೊ ಅವನದು ಫೋಟೋಶೂಟ್ ಎಲ್ಲ ನಡೀತಾ ಇತ್ತು. ಇನ್ನು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕರ್ಕೊಂಡು ಫೋಟೋಶೂಟ್ ಮಾಡ್ತಾಯಿದ್ರು. ನಮ್ಮ ಅಮ್ಮಗಂತೂ ಋತು ಅಂದರೆ ತುಂಬಾ ಇಷ್ಟ, ಅವನಿಗೂ ಕೂಡ ಅಮ್ಮು ಅಂದರೆ ತುಂಬಾ ಇಷ್ಟ. ಸೊ ಯಾರೇ ಬರಲಿ ಅವಳು ಪಕ್ಕದಲ್ಲಿ ಇದ್ದು ಬಿಟ್ಟರೆ ಸಾಕು, ಅವನು ಆರಾಮ್ಸೆಯಾಗಿ ಕೂತ್ಕೊಂಡು ಬಿಡ್ತಾನೆ. ಅಳೋದು ಈ ಥರ ಹಠ ಮಾಡೋದು ಈ ಥರ ಏನೂ ಮಾಡೋದೇ ಇಲ್ಲ. ಅದರಲ್ಲೂ ಬೈಕಲ್ಲಿ ಕೂತ್ಕೊಂಡಿದ್ನಲ್ವ, ಅವನಿಗೆ ಅದೊಂಥರ ಏನೋ ಒಂದು ಹೊಸ ಥರ ಅನ್ನಿಸ್ತಾ ಇತ್ತು. ಏನು ಮಾಡ್ತಾಯಿದ್ರೆ ಎಲ್ಲರೂ ಸೇರಿಬಿಟ್ಟು ನನಗೆ ಅಂತೇಳಿ, ಯಾಕಂದರೆ ಅವನಿಗೇನು ಗೊತ್ತೇ ಆಗೋದಿಲ್ಲ, ಅವನ ಬರ್ಡೇ ಸೆಲೆಬ್ರೇಷನ್ನೇ. ಹಾಗಾಗಿ ಎಲ್ಲರೂ ಸೇರಿಬಿಟ್ಟು ಏನು ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ನೋಡ್ತಾ ಇದ್ದ ಅವನು ಕೂಡ. ಇನ್ನು ಹತ್ತು ನಿಮಿಷದಲ್ಲಿ ಫಂಕ್ಷನ್ ಕೂಡ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗೆ ಕೆಲವೊಬ್ಬರು ಹಾಡು ಹಾಡೋರು ಹಾಡು ಹಾಡ್ತಾಯಿದ್ರು. ಹಾಗೆ ಮಕ್ಕಳು ಕರ್ಕೊಂಡು ಹೋಗಿದ್ವಲ್ಲ, ಅವ್ರ ಜೊತೆ ಕೂಡ ಡ್ಯಾನ್ಸ್ ಕೂಡ ಮಾಡಿಸ್ತಾ ಇದ್ವಿ. ಹಾಗೆ ನನಗೆ ಪರಿಚಯ ಇರೋರ ಜೊತೆ ಕೆಲವೊಂದು ವೀಡಿಯೋಸ್ಗಳನ್ನು ಮಾಡ್ಕೊಂಡಿದ್ದೀನಿ. ಸೊ ಇನ್ನೇನಿಲ್ಲ, ಫಂಕ್ಷನ್ ಕೂಡ ಸ್ಟಾರ್ಟ್ ಆಗಿಬಿಡ್ತು. ಎಲ್ಲರೂ ಸ್ಟೇಜ್ ಮೇಲೆ ಹೋಗಿ ಕೂತ್ಕೊಂಡಿದ್ದಾರೆ, ನಾನು ಈಚೆ ಕಡೆ ಬಂದು ನಿಂತ್ಕೊಂಡಿದ್ದೀನಿ. ವಿಡಿಯೋಸ್ ಮಾಡ್ತಾಯಿದ್ದೆ. ನಮ್ಮಮ್ಮ ಕೈಯಲ್ಲಿ ಕೊಟ್ಟಿದ್ದೆ ಮೊಬೈಲ್ ಕೂಡ, ಅವಳು ಕೂಡ ಕೆಲವೊಂದು ವೀಡಿಯೋಸ್ಗಳನ್ನು ಮಾಡ್ಕೊಂಡಿದ್ದಾಳೆ. ಫ್ರೆಂಡ್ಸ್, ಇನ್ನು ಫಂಕ್ಷನ್ ಕೂಡ ಸ್ಟಾರ್ಟ್ ಆಯಿತು. ಸೊ ಇಷ್ಟೊತ್ತನ ಚೆನ್ನಾಗಿದ್ದ, ಅದಾದಮೇಲೆ ಒಂದು ಹತ್ತು ನಿಮಿಷದಲ್ಲಿ ಕೇಕ್ ಕಟ್ ಮಾಡಬೇಕು. ಎಷ್ಟು ಹಠ ಮಾಡಿ ಅಳ್ತಾ ಇದ್ದ ಅಂದರೆ ತುಂಬಾ ಅಳ್ತಾ ಇದ್ದ. ಯಾರ ಹತ್ರ ಕೂಡ ಬರ್ತಾ ಇರಲಿಲ್ಲ, ಕೇಕ್ ಕೂಡ ಕಟ್ ಮಾಡಿಸ್ಕೋತಾ ಇರಲಿಲ್ಲ. ಸೊ ಆ ಥರ ಆಗಿಬಿಟ್ಟಿತ್ತು ಅವನಿಗೆ, ಆ ಥರ ಅಳ್ತಾ ಇದ್ದ. ಸೊ ಇದಾದಮೇಲೆ ಇನ್ನು ಊಟ ಕೂಡ ರೆಡಿ ಮಾಡಿದ್ರಲ್ವ, ಊಟ ಮುಗಿಸ್ಕೊಂಡು ಸ್ಟೇಜ್ ಮೇಲೆ ಹೋದ್ರಾಯಿತು ಅಂತ ಅಂದ್ಕೊಂಡು ಊಟ ಮಾಡ್ತಾಯಿದ್ವಿ.
ಇನ್ನು ಊಟ ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಅರೇಂಜ್ ಮಾಡಿದರು. ಸೊ ನಾವು ಕೂಡ ಊಟ ಮುಗಿಸ್ಕೊಂಡು ಸ್ಟೇಜ್ ಮೇಲೆ ಹೋಗೋಣ ಅಂತ ಹೇಳಿಬಿಟ್ಟು ಊಟಕ್ಕೆ ಕೂತ್ಕೊಂಡಿದ್ದೀವಿ. ಫ್ರೆಂಡ್ಸ್, ಇನ್ನು ಊಟ ಅಂತೂ ಮುಗೀತಲ್ವ, ಅದಾದಮೇಲೆ ಕೆಲವೊಂದು ಫೋಟೋಸ್ಗಳನ್ನು ತೆಗೆಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸ್ಟೇಜ್ ಮೇಲೆ ಹೋಗಿದ್ವಿ. ಇನ್ನು ನಾವು ಕೂಡ ಕೆಲವೊಂದು ಫೋಟೋಸ್ಗಳನ್ನು ತೆಗೆಸ್ಕೊಂಡಿದ್ದೀವಿ. ಅವನಂತೂ ಮಲ್ಕೊಂಡೇ ಬಿಟ್ಟಿದ್ದ, ಅಷ್ಟು ಅಳ್ತಾ ಇದ್ದ. ಸೊ ಅವ್ರಿಗೇನು ಗೊತ್ತಾಗಲ್ಲ ಅಲ್ವಾ. ಸೊ ನಮ್ಮ ಖುಷಿಗಾಗಿ ನಾವೇನೋ ಸೆಲೆಬ್ರೇಷನ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿರ್ತೀವಿ. ಚಿಕ್ಕ ಚಿಕ್ಕ ಮಕ್ಕಳು ಅವರಿಗೆ ಗೊತ್ತಾಗೋದಿಲ್ಲ. ಎಷ್ಟೊಂದು ಜನ ನೋಡಿಬಿಟ್ಟು ಭಯಪಟ್ಟು ಅಳ್ತಾ ಇದ್ದ. ಅದಾದಮೇಲೆ ಟೂ ಅವರ್ಸ್ ಆದಮೇಲೆ ಅವನು ತುಂಬಾ ಚೆನ್ನಾಗಿದ್ದ. ಈ ಫಂಕ್ಷನಲ್ಲಿ ಎಷ್ಟೇ ಚೆನ್ನಾಗಿ ಏನೆಲ್ಲ ಅರೇಂಜ್ ಮಾಡಿದ್ರೂ ಡ್ಯಾನ್ಸ್ ಅಂತ ಇರಲಿಲ್ಲ ಅಂದರೆ ಒಂದು ಸ್ಟೇಜ್ಗೆ ಕಳೆನೇ ಇರೋದಿಲ್ಲ. ಹಾಗಾಗಿ ಅಮ್ಮನ ಕೈಲಿ ಕೆಲವೊಂದು ಡ್ಯಾನ್ಸ್ ಮಾಡಿಸ್ರಾಯ್ತು ಅಂತ ಹೇಳಿಬಿಟ್ಟು ಮಾಡಿಸ್ತಾ ಇದ್ದೀನಿ. ಅವಳಿಗೆ ಗೊತ್ತಿರುವಂಥ ಕೆಲವೊಂದು ಸ್ಟೆಪ್ಗಳನ್ನು, ಚಿಕ್ಕ ಚಿಕ್ಕ ಸ್ಟೆಪ್ಗಳನ್ನು ಹಾಕಿಬಿಟ್ಟು ಡ್ಯಾನ್ಸನ್ನು ಮಾಡ್ತಾಯಿದ್ಲು. ಇನ್ನು ಅವಳಿಗೆ ಇಷ್ಟ ಆಗಿರುವಂಥ ಕೆಲವೊಂದು ಸಾಂಗ್ಸ್ಗಳನ್ನು ಹಾಕ್ಸ್ಬಿಟ್ಟು ಡ್ಯಾನ್ಸನ್ನು ಮಾಡಿಸ್ತಾಯಿದ್ವಿ. ಫುಲ್ ಎಂಜಾಯ್ ಮಾಡ್ತಾಯಿದ್ರು. ಅಮ್ಮು ಮಾಡ್ತಾ ಇದ್ದಾಳೆ ಅಂತ ಹೇಳಿಬಿಟ್ಟು ಕೆಲವೊಂದು ಮಕ್ಕಳೆಲ್ಲ ಅವರಿಗೆ ಮೇಲ್ಗಡೆ ಬಂದುಬಿಟ್ಟು ಡ್ಯಾನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇನ್ನು ನಾವಾಗೇ ಹೋಗಿ ಡ್ಯಾನ್ಸ್ ಮಾಡಿ ಅಂಥೇಳಿ ಹೇಳಿದ್ರೆ ಅವರು ಮಕ್ಕಳು ಕೂಡ ಕೇಳೋದಿಲ್ಲ. ಇನ್ನು ಯಾರಾದರೂ ಒಬ್ಬರು ಮಕ್ಕಳು ಮಾಡಿದ್ರಂದರೆ ಎಲ್ಲ ಮಕ್ಕಳು ಬಂದುಬಿಟ್ಟು ಡ್ಯಾನ್ಸ್ ಮಾಡ್ತಾರೆ. ಸೊ ಅವಳು ಒಬ್ಬಳಿಂದ ಎಷ್ಟು ಜನ ಬಂದುಬಿಟ್ಟಿದ್ರು ಆಮೇಲೆ ಡ್ಯಾನ್ಸ್ ಮಾಡೋದಕ್ಕೆ. ಇನ್ನು ಎಲ್ಲ ಮಕ್ಕಳು ಕೂಡ ಸಖತ್ತಾಗಿ ಎಂಜಾಯ್ ಮಾಡಿದ್ರು. ನಮಗೂ ಕೂಡ ತುಂಬಾ ಖುಷಿಯಾಯಿತು. ಎಲ್ಲರೂ ಸೇರಿದ್ವಿ. ಆಮೇಲೆ ಕೆಲವೊಬ್ಬರು ಸಿಗದೇ ಇರೋರು ಕೂಡ ಸಿಕ್ಕು ಮಾತಾಡಿಸಿದ್ರಲ್ವ, ಹಾಗಾಗಿ ಅವ್ರ ಜೊತೆ ಕೂಡ ಮಾತಾಡಿಕೊಂಡು ಕೆಲವೊಂದು ಫೋಟೋಸ್ಗಳನ್ನು ತೆಗೆಸ್ಕೊಂಡು ಹಾಗೆ ಕೆಲವೊಂದು ವಿಚಾರಗಳನ್ನು ಕೂಡ ಶೇರ್ ಮಾಡ್ಕೊಂಡ್ವಿ. ಸೊ ಒಟ್ಟಿನಲ್ಲಿ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಇನ್ನು ಎಲ್ಲರೂ ಕೂಡ ಹೋಗಿಬಿಟ್ಟಿದ್ರು. ಹಾಗೆ ಫ್ಯಾಮ್ಲಿ ಮೆಂಬರ್ಸ್ ಎಷ್ಟು ಜನ ಇರ್ತಾರಲ್ವ ಅಷ್ಟು ಜನ ಇದ್ದರು. ಅವ್ರ ಜೊತೆ ನಾವು ಕೂಡ ಮತ್ತು ಕೆಲವೊಂದು ಡ್ಯಾನ್ಸ್ಗಳನ್ನು ಮಾಡ್ತಾ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಕೂತ್ಕೊಂಡಿದ್ವಿ. ಇನ್ನು ಟೈಮ್ ಬೇರೆ ಸಿಕ್ಕಾಪಟ್ಟೆ ಐತಲ್ವ, ಸೊ ನಾವು ಕೂಡ ಇನ್ನು ಮನೆಗೆ ಹೋಗಬೇಕು ಅಂತ ಹೇಳಿಬಿಟ್ಟು ಎಲ್ಲವನ್ನು ಪ್ಯಾಕ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ಬ್ಲಾಗು ಇಷ್ಟೇ. ಇವತ್ತಿನ ಬ್ಲಾಗು ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂತಹ ಹೊಸ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.